ಇವರು ಅಮೇರಿಕಕ್ಕೆ ಹೋಗಿದ್ದಾರೆ. ಅಮೇರಿಕದ ಚಿತ್ರಣದ ಫೋಟೋಗಳನ್ನು ತೋರಿಸ್ತಾ ಇದ್ದಾರೆ.
ಇದು ನ್ಯೂಯಾರ್ಕ್, ಇದು ನ್ಯೂಯಾರ್ಕ್ ಟೈಮ್ ಸ್ಕ್ವಯರಲ್ಲಿ ತೆಗೆದಿದ್ದು.
ಹಾಂ ಹಾಂ ಇದು ಸಾಮಾನ್ಯ ಎಷ್ಟು ವರ್ಷದ ಹಿಂದೆ ಸರ್?
ಎರಡು ಸಾವಿರದ ಏಳು,
ಹಾಂ, ಅಂದರೆ ಈಗ
ಇಪ್ ಇಪ್ಪತ್ತು ವರ್ಷ ಆಯಿತು, ಇಪ್ಪ ಹತ್ತೊಂಬತ್ತು ವರ್ಷ, ಹದಿನೆಂಟು ವರ್ಷ ಆಗಿದೆ.
ಇಪ್ಪತ್ತು ವರ್ಷದ. ಹಾಂ ಹಾಂ.
ಹ್ಞೂ ಇದು ಅಲ್ಲಿ ಒಂದು ಬೋಟಲ್ಲಿ ಕರ್ಕೊಂಡು ಹೋಗ್ತಾರೆ.
ನೀವು ಮೂರು ಸತಿ ಅಮೇರಿಕಕ್ಕೆ ಹೋಗಿದ್ದೀರಿ, ಒಂದು ಸತಿ ಶಿವ ಸಿಂಗಪುರ್.
ಹೌದು ಹೌದು, ಸಿಂಗಪುರ್. ಹ್ಞೂ ಇದೆಲ್ಲ ಅಮೇರಿಕ ಬೋಟಲ್ಲಿ ಬೋಟ್ ರೈಡ್ ಅಂತ ಹೋಗ್ತೀವಲ್ಲ, ಇಡೀ ನ್ಯೂಯಾರ್ಕ್, ನ್ಯೂ ಜೆರ್ಸಿ.
ಹ್ಞೂ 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 ಹಾಂ ಹಾಂ, ಅದು ನ್ಯೂಯಾರ್ಕಲ್ಲಿರೋದು.
ಇದು U N O building, U N O, United Nations Organisation. ಹಾಂ, ನ್ಯೂಯಾರ್ಕ್. ಇದು ನಯಾಗರಾ ಫಾಲ್ಸ್. ಇದು ಅದರಲ್ಲಿ ಬೋಟಲ್ಲಿ ಹೋಗಿದ್ದು.
ಹಾಂ ಹಾಂ ಹ್ಞೂ
ಈ ಥರ ಮೇಡ್ ಆಫ್ ಮಿಸ್ಟ್ ಅಂತ ಇದ್ರೆ ಕರ್ಕೊಂಡು ಹೋಗ್ತಾರೆ ಬೋಟಲ್ಲಿ.
ಹ್ಞೂ
ಇದು ಇದಾಯ್ತಲ್ಲ ಟವರ್, ಟ್ವಿನ್ ಟವರ್ ಪಕ್ಕದ ಬಿಲ್ಡಿಂಗ್ ಇದು, ಟ್ವಿನ್ ಟವರ್ ಪಕ್ಕ.
ಹಾಂ ಹ್ಞೂ ಬಿಲ್ಡಿಂಗ್ ಅದು ನ್ಯೂಯಾರ್ಕ್.
ಇದು ಗ್ರೌಂಡ್ ಝೀರೋ ಅಂತಿದೆ, ಇದೇ ಇದೇ ಅದು ಜಾಗ.
ಹಾಂ ಹಾಂ ಹ್ಞೂ ಹಾಂ ಹಾಂ, ನಿಮ್ಮ ಹೋಗುವಾಗಲೇ ಅದು ನಶಿಸಿ ಹೋಗಿತ್ತಾ?
ಟ್ವಿನ್ ಟವರ್ ಇದ್ದಿದ್ದು ಇದೇ ಜಾಗ ಇದು. ಹಾಗೆ ಎರಡು ಸಾವಿರ ಅದು ಇದು ತಾನೇ ನೈನ್ ಲೆವೆನ್ ಎರಡು ಸಾವಿರದಲ್ಲಿ ಆಗಿತ್ತದು.
ಹಾಂ ಹ್ಞೂ ಹಾಂ, ನೈನ್ ಲೆವೆನ್. ಹಾಂ ಹಾಂ,
ನಾನು ಎರಡು ಸಾವಿರದ ಏಳರಲ್ಲಿ ಹೋಗಿದ್ದು.
ಹೋಗಿದೆ.
ಇದೆಲ್ಲ ಟೈಮ್ ಸ್ಕ್ವೇರ್ ಬಿಲ್ಡಿಂಗಿಂದ ತೆಗೆದಿದ್ದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಬೋಟಲ್ಲಿ ತೆಗೆದಿದ್ದು, ಬೋಟ್ನಲ್ಲಿ ಬೋಟ್ನಲ್ಲಿ ಹೋಗುವ.
ಹ್ಞೂ
ಇದು ಇದ್ರ ಪಕ್ಕ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಪಕ್ಕ ಹೋಗುತ್ತೆ ಬೋಟು.
ಹ್ಞೂ ಅಚ್ಚಾ ಅಚ್ಚಾ. ಹ್ಞೂ ಹ್ಞೂ
ನಾವು ಒಳಗೆಲ್ಲ ಹೋಗಿಲ್ಲ.
ಹ್ಞೂ ಅಲ್ಲಿ ಕನ್ನಡಿಗರೆಲ್ಲ ಸಿಕ್ಕಿದ್ರ ನಿಮಗೆ? ಇಲ್ಲ ರಿಲೇಷನ್.
ಇದ್ದಾರೆ ನಮ್ಮ ಅಲ್ಲಿ ಸಂಘಗಳಿದೆಲ್ಲ.
ಹಾಂ
ನಾವು ವಿಚಿಟಾದಲ್ಲಿದ್ದಾಗ ಇಂಡಿಯನ್ಸ್ ತರ್ಟಿ ಪರ್ಸೆಂಟ್ ಇದ್ದಾರೆ ಆ ಊರಲ್ಲಿ. ಮೂರು ಏರ್ಕ್ರಾಫ್ಟ್ ಕಂಪ್ನಿ ಇತ್ತಲ್ಲಿ, ಬೋಯಿಂಗು, ಏರ್ ಬಸ್ ಮತ್ತು ಸೆಸ್.
ಹಾಂ ಹಾಂ ಹ್ಞೂ ಹ್ಞೂ
ಇದು ನ್ಯೂಯಾರ್ಕ್ ಸಿಟಿನಲ್ಲಿ ಇದೆ.
ಹ್ಞೂ ಇದು ನೀವಾ?
ಇದು ನಾನು, ಇದು ನನ್ನ ಕಲೀಗ್ ಮುಂಬೈನವರು, ವೆಂಕಿ ಅಂತ ಅವನ ಹೆಸರು.
ಹಾಂ ಹಾಂ, ಮುಂಬೈಯವರು.
ಇದೆಲ್ಲ New York city.
C N N ಎಲ್ಲ ಇದೆ.
ಹ್ಞೂ ಸಿ ಎನ್ ಎನ್ ಬಿಲ್ಡಿಂಗ್, ಹೌದು. ಇದು ಸೆಂಟ್ರಲ್ ಪಾರ್ಕ್ ಅಂತ ಅಲ್ಲಿ ನ್ಯೂಯಾರ್ಕಲ್ಲಿ
ಹ್ಞೂ ಹ್ಞೂ
ನೋಡಿ. ಇದೆಲ್ಲ New York city central park ಇದು.
ಹ್ಞೂ
ಇದು ಮೇ ಮೇಡಮ್ ಟುಸಾಡ್ ಅಂತ ಇದೆಯಲ್ಲ, ವ್ಯಾಕ್ಸ್ ಮ್ಯೂಸಿಯಂ, ವ್ಯಾಕ್ಸ್,
ಹೌದಾ, ಶಿಲ್ಪ ವ್ಯಾಕ್ಸ್. ಇದು ಎಲ್ಲಿ ಇರೋದು?
ಅದು ನ್ಯೂಯಾರ್ಕ್, ನ್ಯೂಯಾರ್ಕಲ್ಲಿ.
ಹಾಂ
ಇವರು ಜಾರ್ಜ್ ಬುಷ್, ಚಾರ್ಲಿ ಚಾಪ್ಲಿನ್ ಜೊತೆ.
ಹ್ಞೂ ಹ್ಞೂ
ಇದು ಯು ಎನ್ ಒ ಬಿಲ್ಡಿಂಗ್ ಇದು.
ಹ್ಞೂ
ಇದು ನೋಡಿ ಬಾಂಬೆ ಅಂತ, ಬಾಂಬೆ ಅಂತ ಬಿಲ್ಡಿಂಗ್ ಇದು, ಬಾಂಬೆ ಅಂತ ನ್ಯೂಯಾರ್ಕಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇದು museum, national history of music ಇದು ಬರುತ್ತಲ್ಲ, ಏನು ಹಾಂ ಇದೆ, American museum of natural history. ಇದೆಲ್ಲ ಅಲ್ಲಿದೆ. ಇದು
ಹ್ಞೂ
ಮ್ಯೂಸಿಯಂ ಒಳಗಡೆ ಇದೆಲ್ಲ.
ಹ್ಞೂ
ಡೈನೋಸರ್.
ಹ್ಞೂ
ನಾವು ಇದು ನಯಾಗರ ಫಾಲ್ಸ್ಗೆ ಹೋಗ್ತಾ ದಾರಿ ಇದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ಗ್ರೂಪಲ್ಲಿ ಹೋಗಿದ್ವಿ. ಇವರು ಇಲ್ಲಿ ಎಸ್ ಪಿ ಆಗಿದ್ರು ಬೆಳಗಾಂನವರು ಅವರು.
ಹ್ಮ್
ಇದು ಒಂದು ಗ್ಲಾಸ್ ಮ್ಯೂಸಿಯಂ ಕರ್ಕೊಂಡು ಹೋಗ್ತಾರೆ ದಾರಿನಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಸುಮ್ಮನೆ ಹಾಗೆ ಡೈರೆಕ್ಟಾಗಿ ನಯಾಗರ ಕರ್ಕೊಂಡು ಹೋಗಲ್ಲ, ಮಧ್ಯ ಸೈಟ್ ಸೀಯಿಂಗ್ ಇದು.
ಹ್ಮ್ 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 ಹ್ಮ್
ನೈಟ್ ಇದು, ನಯಾಗರ ಫಾಲ್ಸಲ್ಲಿ ನೈಟ್ ಇದು. ನೋಡಿ ಬ್ಯಾಕ್ಗ್ರೌಂಡಲ್ಲಿ
ಹ್ಮ್
ಲೈಟ್ಸ್ ಬಿಡ್ತಾರೆ.
ಹ್ಮ್
ಇದು ಈ ಕಡೆ ಕೆನಡಾ ಸೈಡ್ ಇದು,
ಹ್ಮ್ ಹೌದು.
ಲೈಟ್ಸ್ ಬಿಟ್ಟಿದ್ದಾರೆ.
ಆಗಲೇ ಇಮೇಲ್ ಎಲ್ಲ ಇತ್ತಲ್ವ? ಇಮೇಲ್, ವಾಟ್ಸಪ್ ಇರಲಿಲ್ಲ.
ವಾಟ್ಸಪ್ ಇಲ್ಲ.
ಹ್ಮ್
ನಯಾಗರ ಫಾಲ್ಸ್ ಹಿಂದ್ಗಡೆ ಈ ಬ್ರಿಡ್ಜ್, ಈ ಕಡೆ ಬ್ರಿಡ್ಜ್ ದಾಟಿದ್ರೆ ಕೆನಡಾ.
ಹ್ಮ್
ಅವ್ರು ನಮ್ಮ ಟೂರ್ ಗೈಡ್ ಇವಳು.
ಹ್ಮ್ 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 ಹ್ಮ್
China bus bus China bus ಅಂತ ಅದರಲ್ಲಿ ಹೋಗಿದ್ದು ನಾವು. ಅವರೆಲ್ಲ ಇದು ಹಾಕಿರ್ತಾರೆ ಇನ್ಫಾರ್ಮೇಷನ್ನು.
ಹ್ಮ್ ಹ್ಮ್
ಅದ್ರ ಹತ್ರ ಹೋಗಿದ್ವಿ.
ಹ್ಮ್
ಇದು ನ್ಯೂಯಾರ್ಕ್ ಟೈಮ್ ಸ್ಕ್ವೇರ್ ಹತ್ರ.
ಹ್ಮ್
ಡೌನ್ಲೋಡ್ ಆಗಿಲ್ಲ. ಇದು ಎಂಥದ್ದು ಮೇನ್ ಸ್ಟ್ರೀಟ್ ಇದೆಲ್ಲ ನ್ಯೂಯಾರ್ಕಲ್ಲಿ. ಇಂಥದ್ದೆಲ್ಲ ಮಾಡ್ತಾ ಇರ್ತಾರೆ ಇವರು. ಭಿಕ್ಷಾ ದೊಂಬರಾಟ.
ಹ್ಮ್ ಹ್ಮ್ ಹ್ಮ್. ನೀವು ಅಲ್ಲಿಂದ ಕಲಿಯುವಂಥದ್ದು ಏನಿದೆ ನಮಗೆ ಭಾರತೀಯರಾಗಿ ಏನಾರು ಇದೆಯಾ?
ಈಗ ಎರಡು ರೀತಿ ಇರುತ್ತೆ ನಿಮಗೆ. ಅದನ್ನು ಒಂದು ಅರ್ಬನ್ ಲೈಫ್ ಬೇಕು, ಒಂದು ಒಂದು ಚೆನ್ನಾಗಿ ದುಡ್ಡು ಇರಬೇಕು ಅಲ್ಲಿ.
ಹ್ಮ್ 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 ಹ್ಮ್
ಅಮೇರಿಕಾದಲ್ಲಿ ಇರಬೇಕು ಅಂದರೆ ದುಡ್ಡು ಚೆನ್ನಾಗಿರಬೇಕು ಖರ್ಚು ಮಾಡೋಕ್ಕೆ.
ಹ್ಮ್ ಹ್ಮ್
ಮತ್ತು ನಿಮಗೆ ಇಲ್ಲಿ ಎಷ್ಟು ಇದಿಲ್ಲ, ಡಿಸಿಪ್ಲಿನ್ ಜಾಸ್ತಿ ಅಲ್ಲೆಲ್ಲ.
ಹ್ಮ್ ಹ್ಮ್
ಹೆಂಗೆ ಬೇಕಂಗೆ ನುಗ್ಗೋದು ರೋಡಲ್ಲೆಲ್ಲ ಆ ಥರ ಎಲ್ಲ ಇಲ್ಲ ಅಲ್ಲಿ.
ಹ್ಮ್ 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 ಹ್ಮ್
ಹೆದರುತ್ತಾರೆ. ಟ್ರ್ಯಾಕ್ ಹೆಂಗಿರುತ್ತೆ ಅದ್ರ ಪ್ರಕಾರನೇ ಹೋಗ್ಬೇಕು, ಇಲ್ಲಾಂದರೆ ಟಿಕೆಟ್ ಅಂತ ಫೈನ್ ಬಂದ್ಬಿಡುತ್ತೆ.
ಹ್ಮ್ ಹ್ಮ್. ನೀವೆಲ್ಲ ಡ್ರೈವಿಂಗ್ ಮಾಡಿದಿರಿಲ್ಲ?
ಮನೆ ಹತ್ರ ಮಾಡಿದ್ದೆ ಅಷ್ಟೇ, ಸಿಟಿ ಒಳಗೆಲ್ಲ ತಗೊಂಡು.
ಹಾಂ, ಲೈಸೆನ್ಸ್ ಇತ್ತಾ ನಿಮಗೆ? ಇಲ್ಲ.
ಲೈಸೆನ್ಸ್ ಇಂಡಿಯಾದಿತ್ತು, ಬಟ್ ಅಂಥ ಊರು ನಾ ಇದ್ದಿದ್ದು ಚಿಕ್ಕ ಊರಲ್ಲ, ಅಲ್ಲೇನು ತೊಂದರೆ ಇರಲಿಲ್ಲ, ಓಡಿಸ್ಬೋದಿತ್ತು.
ಹಾಂ ಹಾಂ ಹ್ಞೂ
ಅಲ್ಲೆಲ್ಲ ಟೊರ್ನಾಡೋ ಜಾಸ್ತಿ. ಟೊರ್ನಾಡೋ ಬಂದಿತ್ತು ನಾವು ಹೋದಾಗ.
ಹಾಂ ಹಾಂ, ಅದು ಬಿರುಗಾಳಿ.
ಟೊರ್ನಾಡೋ, ಬಿರುಗಾಳಿ, ಸುಂಟ್ರಗಾಳಿ, ಆ ಊರೆಲ್ಲ ಧೂಳು.
ಹಾಂ ಹಾಂ ಹಾಂ. ಹ್ಞೂ.
ಬಂಕರಲ್ಲೇ ಹೋಗೋಕ್ಕೆ.
ಇದು ಮೇಣದ ಇದು.
ಮೇಡಮ್ ಮೇಡಮ್ ಏನದು,
ಹ್ಞೂ. ಇದು ಯಾವ ನ್ಯೂಯಾರ್ಕ್?
ಮೇಡಮ್ ತುಸಾಡ್ ತುಸಾಡ್ ಹ್ಞೂ ಗಾಂಧಿದು ಇದೆ ಅಲ್ಲಿ, ಗಾಂಧೀಜಿ, ಐನ್ಸ್ಟೀನ್, ಕ್ಲಿಂಟನ್ನು.
ಹಾಂ ಹಾಂ. ಹ್ಞೂ.
ಇಲ್ಲೊಂದು ಕಡೆ ಇದು ರೈಲ್ವೆ ಸ್ಟೇಷನಲ್ಲಿ ನ್ಯೂ ಜೆರ್ಸಿ, ನ್ಯೂ ಜೆರ್ಸಿನಲ್ಲಿ ಓಲ್ಡ್ ರೈಲ್ವೆ ಸ್ಟೇಷನ್ ಕ್ಲೋಸ್ ಇದೆ, ಏನು ಸುಮ್ಮನೆ ನೋಡೋಕ್ಕೆ ಬಿಟ್ಟಿದ್ದಾರೆ ಅಷ್ಟೇ.
ಹ್ಮ್
ನೋಡಿ, ಇದೆಲ್ಲ ವರ್ಲ್ಡ್ ಟ್ರೇಡ್ ಸೆಂಟ್ರಲ್ಲಿ ಸತ್ತೋದ್ರಲ್ಲ ವಿಮಾನ ಅಟ್ಯಾಕ್ ಆಗಿ, ಅದ್ರಲ್ಲಿ ಸಿಕ್ಕಿರೋ ಐಟಮ್ಸ್ ಇವೆಲ್ಲ.
ಹ್ಮ್ ಹ್ಮ್
ಇದು ನ್ಯೂ ಜೆರ್ಸಿಯಿಂದ ನ್ಯೂಯಾರ್ಕ್ ಈ ಥರ ಕಾಣುತ್ತೆ.
ಹ್ಮ್
ಈ ಕಡೆದೆಲ್ಲ ನ್ಯೂಯಾರ್ಕು, ನಾನು ನಿಂತಿರೋದು ನ್ಯೂ ಜೆರ್ಸಿ.
ಹ್ಮ್
ನೋಡಿ, ಅವ್ರು ಯಾರ್ಯಾರು ಸತ್ತಿದ್ದಾರೆ ಅವ್ರದ್ದೆಲ್ಲ ಹೆಸರು ಹಾಕಿದ್ದಾರೆ ಅಲ್ಲಿ.
ಹ್ಮ್
ಗ್ಲಾಸ್ ಮ್ಯೂಸಿಯಮ್ಮು. ಇದಕ್ಕೆ ನೀರಲ್ಲಿ ನಯಾಗರ ಫಾಲ್ಸ್ ಹತ್ರ ಹೋದಾಗ ಇದು ಕೊಡ್ತಾರೆ ಪ್ಲಾಸ್ಟಿಕ್ ಫ್ಲೈಟಲ್ಲಿ.
ಹ್ಮ್.
ಇದು ನಮ್ಮ ಕಿಚನ್, ಇದು ಮನೆ ಕಿಚನ್ ಇದು.
ಎಲ್ಲಿ ನೀವು ಅಮೇರಿಕಾದಲ್ಲಿ?
ಹ್ಞೂ, ಇದೆಲ್ಲ ಇದ್ರ.
ನೀವು ಸೆಕೆಗಾಲದಲ್ಲಿ ಹೋಗಿದ್ದೀರಾ? ಚಳಿ ಇಲ್ಲ.
ನಾವು ಏಪ್ರಿಲಲ್ಲಿ ಹೋಗಿ ಅಕ್ಟೋಬರ್ ತನಕ ಅದು ಸಿಕ್ಸ್ ಮಂತ್ಸ್ ಇದ್ವಿ, ಆರು ತಿಂಗಳು. ಏಪ್ರಿಲ್ ಫಸ್ಟ್ ಹೋಗಿದ್ದು. ಇದೆಲ್ಲ ಬಣ್ಣ ಬಣ್ಣ
ಹ್ಮ್
ಈ ಥರ ಡಬಲ್ ಡೆಕ್ಕರ್ ಸೈಟ್ ಸೀಯಿಂಗ್ ಕರ್ಕೊಂಡು ಹೋಗ್ತಾರೆ ಬಸ್ಗಳಲ್ಲಿ.
ಹ್ಮ್ ಹ್ಮ್
ನಾವೊಂದಲ್ಲಿ ನ್ಯೂಯಾರ್ಕಲ್ಲಿ ಒಂದು ಹಾಸ್ಟೆಲ್ ಟೈಪ್ ಅಲ್ಲಿ ಹಾಲ್ಟ್ ಮಾಡಿದ್ವಿ.
ಹ್ಮ್
ಬಣ್ಣ ಬಣ್ಣ ಅಲ್ಲಿ ಏಳು ಗಂಟೆ ಕ್ಲೋಸು ಸಾಯಂಕಾಲ ನ್ಯೂಯಾರ್ಕ್ ಸಿಟಿ, ಯಾರೂ ಓಡಾಡಲ್ಲ.
ಹ್ಮ್ ಹ್ಮ್
ಆಮೇಲೆ ಎಲ್ಲ ಊರು ಎಲ್ಲ ನ್ಯೂ ಜೆರ್ಸಿ ಬೇರೆ ಬೇರೆ ಕಡೆಯಿಂದ ಬಂದಿರ್ತಾರೆ ಕೆಲಸಕ್ಕೆ.
ಹ್ಮ್
ಇದು ಟೈಮ್ ಸ್ಕ್ವೇರಿಂದ ಹಿಂಗೆ ಕಾಣುತ್ತೆ
ಹ್ಮ್
ಮೇಲಿಂದ. ನೂರ ಎರಡನೇ ಮಾಡಿನೇ ನಂದು, ಎಂಬತ್ತೈದನೇ ಫ್ಲೋರಿಗೆ ಕರ್ಕೊಂಡು ಹೋಗ್ತಾರೆ ಅದು.
ಹ್ಮ್.
ಇಲ್ಲಿಂದ ನೋಡ್ಬೋದು ಮೈಕ್ರೋಸ್ಕೋಪಲ್ಲಿ.
ಅಲ್ಲೊಂದು ನೋ ಒಂದು ನಾಣ್ಯವನ್ನು ಕರಗಿತ್ತು ಗುದ್ದಿ ಮಾಡ್ತಾರಲ್ಲ, ಗುದ್ದಿ ಬೇರೆ ಕೊಡ್ತಾರೆ.
ಹೌದು ಹೌದು ಹೌದು.
ನಾನು ಹೋದಾಗಲೂ ಇತ್ತು.
ಹ್ಞೂ ಹ್ಞೂ ಹ್ಞೂ
ನಾನು ನೈನ್ಟೀನ್ ಏಯ್ಟಿ ತ್ರೀ ಅಲ್ಲೇನೋ ಹೋಗಿದ್ದು.
ನೋಡಿ, ಇಲ್ಲಿ ಇದು ಕಾಣುತ್ತಿದೆ ಒಂದು ಸಣ್ಣ ದೂರದಲ್ಲಿ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಇಲ್ಲಿ ಕಾಣುತ್ತೆ, ಟೈಮ್ ಸ್ಕ್ವೇರಿಂದ ಕಾಣುತ್ತದೆ.
ಹ್ಮ್ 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 ಅದು ಗೊತ್ತಾಯ್ತು, ಅದು ಗೊತ್ತ ಅದು ಗೊತ್ತಾಗುತ್ತೆ, ಅದು ಗೊತ್ತಾಗುತ್ತೆ,
ಇದು ಇಲ್ಲಿದೆ, ಇಲ್ಲಿ ನೋಡಿ, ಇಲ್ಲಿ ಕಾಣುತ್ತೆ ನೋಡಿ, ಟೈಮ್ ಸ್ಕ್ವೇರ್ ಬಿಲ್ಡಿಂಗಿಂದಾನೇ ತೆಗೆದಿದೆ ಅದು ಸ್ಟ್ಯಾಚ್ಯೂ ಆಫ್ ಲಿಬರ್ಟಿ ಇದು.
ಅದು ಗೊತ್ತ ಹೌದು ಹೌದು ಹೌದು.
ಇದು ಬ್ರೂಕ್ಲಿನ್ ಬ್ರಿಡ್ಜ್.
ಅಲ್ಲಿನ ಕೆಲಸಗಾರರನ್ನು ನೀವು ಭೇಟಿಯಾಗಿದ್ದೀರಾ?
ಯಾವ ಕೆಲಸ?
ಅಲ್ಲಿ ನಿಮ್ಮ ಎಂಪ್ಲಾಯೀಸ್ ಕೋಪರ್ ಅವರ ಕಲ್ಚರ್, ಅವರು ಶನಿವಾರ ಭಾನುವಾರ ಎಲ್ಲ ಕೆಲಸ ಮಾಡೋದಿಲ್ವ ಅಂತ?
ಹ್ಞೂ, ಬೇರೆ ದಿವಸಗಳೇ ಕೆಲಸ ಮಾಡೋದು ಕಡಿಮೆ. ಅಲ್ಲಿ ಏನು ಜಾಸ್ತಿ ಕೆಲಸ ಒತ್ತಡದಲ್ಲಿ ಯಾರು ಮಾಡಲ್ಲ.
ಹ್ಮ್ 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 ಮಾಡೋದಿಲ್ಲ ಅದೇ.
ಹ್ಞೂ, ಅಷ್ಟು ಟೈಮ್ ಟೈಮ್ ಬೆಳಗ್ಗೆ ಎಂಟರಿಂದ ಸಾಯಂಕಾಲ ಐದು.
ಹಾಂ ಹಾಂ.
ಇದು ನಾವು ಬಸ್ ಇದರಲ್ಲಿ ಹೋಗಿದ್ದು, ನಯಾಗರ ಫಾಲ್ಸ್ಗೆ ಹೋಗಿದ್ದು ಬಸ್ ಇದು, ಚೈನಾ ಬಸ್ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಝೂ. ಇದು ನಾವಿದ್ದಿದ್ದು ಊರಲ್ಲಿ ವಿಚಿಟ ಅಂತ ಇದ್ನಲ್ಲ, ವಿಜಿಟ್ ವಿಜಿಟ ವಿಚಿಟದಲ್ಲಿ ಇದಿದ್ದು ಝೂ.
ಹ್ಮ್ ಝೂ ಝೂ ಎಲ್ಲ ಊರಲ್ಲಿ ಇರ್ತದೆ, ನೀವು ಅಲ್ಲಿ ಸಿಂಗಾಪುರ. ಹ್ಮ್
ನೋಡಿ ಹೆಂಗಿದೆ ಅವೆಲ್ಲ ಒಂದಕ್ಕೊಂದು ಹಂದಿ.
ಹ್ಮ್ ಹ್ಮ್ ನೀವು ಸಿಂಗಾಪುರ ಫೋಟೋದಲ್ಲಿ ಸಹ ಝೂ ಇದೆ.
ಅಲ್ಲಿ ಸಂತೋಷ ಸ್ಯಾಂತೋಸ ಅಂತ ಸಿಂಗಾಪುರಲ್ಲಿ ಫೇಮಸ್.
ಹಾಂ
ನೋಡಿ ಹಂದಿ ಏನು ಸೈಜ್ ಇದೆ ನೋಡಿ.
ಹ್ಮ್ ನಿಮಗೆ ಆಹಾರ ಸಮಸ್ಯೆ ಏನಾಗಿಲ್ಲ?
ಮತ್ತೆ ಏನೇ ಮಾಡಿದ್ರು ನಾವೇ ಮಾಡ್ತಾ ಇದ್ವಿ.
ಹಾಂ, ನೀವು
ಇದು ಪೆಂಗ್ವಿನ್ಸ್ ಝೂನಲ್ಲಿ ಇಟ್ಟಿದ್ದಾರೆ.
ಹ್ಮ್ ಇದು ಫೋಟೋಗ್ರಫಿ ಇದು.
ನಂದೇ ಕ್ಯಾಮ್ರಾ ಸಣ್ಣ ಇದೆ, ಈ ಥರದ ಕ್ಯಾ ಚಿಕ್ಕ ಕ್ಯಾಮ್ರಾ ತಗೊಂಡೋಗಿದ್ದೆ.
ಹಾಂ, ಆಗ ರೀಲ್ ವಿತ್ ರೋಲ್
ಇಲ್ಲ ಇಲ್ಲ, ಇದೆ ಡಿಜಿಟಲ್. ಹ್ಞೂ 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 ಹ್ಞೂ
ಡಿಜಿಟಲ್ ಆಗಲೇ ಬಂದಿತ್ತಲ್ಲ. ಇದು ಮೂರು ಇದರದ್ದು ಫೋಟೋ ಇದೆ. ಎಷ್ಟು?
ಮೂರು ಮೂರು ಸಲದ್ದು ಬೇರೆ ಬೇರೆದ್ರಲ್ಲಿದೆ, ಇದರಲ್ಲಿ ಇದೆ.
ಹಾಂ
ಆನೆ ಫಿಲಡೆಲ್ಫಿಯಾಗೆ ಹೋಗಿದ್ದೆ ಒಂದು ಸಲ, ಫಿಲಡೆಲ್ಫಿಯಾಗೆ ಹೋಗಿದ್ದೆ.
ಹ್ಞೂ
ಅಲ್ಲಿ ಇದಿದೆ ಬೆಲ್ ಎಂಥದ್ದು ಬಿಗ್ ಬೆಲ್ ಅಂತ ಇದೆ, ವರ್ಲ್ಡಲ್ಲೇ ದೊಡ್ಡ ಬೆಲ್ ಇದೆ ಅಲ್ಲಿ ಫಿಲಡೆಲ್ಫಿಯಾದಲ್ಲಿ.
ಹ್ಞೂ ಹ್ಞೂ
ಅದು ವಾರ ಆದಾಗ
ಇದರ ಬಗ್ಗೆ ಲೇಖನ ಏನು ಬರ್ದಿಲ್ಲ ನೀವು? ಲೇಖನ ಬರಿತೀರಿ ಅಂತ ಹೇಳ್ತಿದ್ದೆ.
ನಾನು ಲೇಖನ ಅಮರನಾಥ್ ಯಾತ್ರೆದು ಬರೆದಿದ್ದೀನಿ, ಒಂದು ಸ್ಟೋರಿ ಬರೆದಿದ್ದೀನಿ ಪ್ರವಾಸಿ ಇದೆ.
ಹಾಂ ಹಾಂ ಹಾಂ
ಇದ್ರದ್ದು ಅಮೇರಿಕಾದ್ದು ಬರಿಬೇಕು, ತುಂಬ ಇದೆ ಬರೆಯೋಕ್ಕೆ,
ಅದು ಪ್ರಿಂಟ್ ಆಗಿದೆ ಅದು.
ಪ್ರಿಂಟ್ ಆಗಿಲ್ಲ, ಅವೆಲ್ಲ ವಾಟ್ಸಪ್ಪಲ್ಲೇ ಶೇರ್ ಮಾಡಿದೆಲ್ಲ.
ಝೂಗಳೆಲ್ಲ ಕಡೆ.
ನೋಡಿ ಇದು ಆಮೆ ಎಷ್ಟು ದೊಡ್ಡದಿದೆ, ನಿಜವಾದ್ದಿದು.
ಹಾಂ, ನಿಮ್ಮ ಫ್ರೆಂಡ್ಸ್ಗಳೆಲ್ಲ ಕಾಂಟ್ಯಾಕ್ಟಲ್ಲಿ ಇದ್ದಾರಾ?
ಎಲ್ಲ ಇದ್ದಾರೆ. ನಾವೆಲ್ಲ ಅಡುಗೆ ನಾನೇ ಮಾಡ್ತಾ ಇದ್ದೆ ಅಲ್ಲಿದ್ದಾಗ.
ಹಾಂ, ನೀವು ಪ್ಯೂರ್ ವೆಜಿಟೇರಿಯನ್, ಉಳಿದಿಬ್ಬರು?
ಹೌದು ಹೌದು, Pure non vegetarian.
ಹಾಂ
ಅಂದರೆ ಅವರು ಮನೇಲಿ ಮಾಡ್ತಾ ಇರಲಿಲ್ಲ, ನಾನೇ ಮಾಡ್ತಾ ಇದ್ನಲ್ಲ, ಹಾಗಾಗಿ ವೆಜಿಟೇರಿಯನ್ ಊಟ ಮಾಡ್ತಾಯಿದ್ರು ಅವರು.
ಹಾಂ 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 ಹೊರಗಡೆ ಹೋದ್ರೆ ತುಂಬ ಕಾಸ್ಟ್ಲಿ ಅಂತಲ್ಲ, ಸಿಕ್ಕೋದಿಲ್ಲ. ಪಿಜ್ಜಾ ಎಲ್ಲ ತಿಂದಿರ್ಬೋದು.
ಅದು ಎಲ್ಲ
ಇನ್ನೊಂದು ನಿಮ್ಮದು ಇದರದ್ದು ಸಿಂಗಾಪುರದ್ದು ಇದೆ.
ಹ್ಞೂ ಹ್ಞೂ
ಇದೆಯಾ? ಇಷ್ಟು ಆಯ್ತಾ, ಮುಗೀತಲ್ಲ ಅಷ್ಟೇ ಅಲ್ಲ ಸರ್ ಪ್ರಾಣಿಗಳು?
ಇಲ್ಲ, ಅದೇ ಬರ್ಡ್ಸ್ ಅದೆಲ್ಲ ಇದೆ.
ಹ್ಞೂ, ದ್ರಾಕ್ಷಿಗಳು ಎಲ್ಲ ಕಡೆ ಹೋಗಿ.
ಇದು ಇದು ಲಾಸ್ ವೇಗಾಸ್, ಇದು ಸಿಟಿ ಲಾಸ್ ಲಾಸ್ ವೇಗಾಸ್.
ಹ್ಞೂ, ಲಾಸ್ ವೆಗಾಸಿಗೆ ಹೋಗಿದ್ದೆ, ಕ್ಯಾಲಿಫೋರ್ನಿಯಾ ಹತ್ರ.
ಹಾಂ, ಅದು ಇದ್ರ ಹತ್ರ ಡೆಸರ್ಟ್ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ ಅದೇ ಹಾಲಿವುಡ್ಡಿಗೆ ಹೋಗಿಲ್ಲ.
ಹಾಂ, ಅಲ್ಲಿ ತನಕ ಹೋಗಲಿಲ್ಲ.
ಹ್ಞೂ
ನೋಡಿ ಇದೆಲ್ಲ ನೈಟ್ ಲೈಫ್ ಇದ್ರದ್ದು, ಲಾಸ್ ವೇಗಾಸ್ ಅಲ್ಲೆಲ್ಲ ನೈಟ್ ಲೈಫ್.
ಹಾಂ ಹ್ಞೂ
ಇದು ಹೋಗೋ ದಾರಿ ಇದು.
ಹ್ಞೂ
ಇದು Grand Canyon, Grand Canyon Las ವೇಗಾಸಿಗೆ ಹತ್ರ ಅದು.
ಹ್ಞೂ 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 ಮರುಭೂಮಿಯನ್ನು ಕೊರ್ದದೇನೋ ಇರ್ಬೇಕು.
ನೋಡಿ ಹೇಗಿದೆ ಇದು, ಕೊರೆದಿರೋದು ಪರ್ವತ, ಡೆಸರ್ಟ್ ಅದೆಲ್ಲ.
ಹ್ಞೂ ಹ್ಞೂ
ಇದೆಲ್ಲ ಡ್ಯಾಮ್ ಇದೆ ಇಲ್ಲೊಂದು.
ಹ್ಞೂ
ಲಾಸ್ ಇದು ಗ್ರ್ಯಾಂಡ್ ಕ್ಯಾನಿಯನ್.
Airport, Las Vegas airport.
ಹ್ಞೂ
ಒಂದು ಹೋಟೆಲ್ ಸರ್ಕಸ್ ಸರ್ಕಸ್ ಅಂತ ಲಾಡ್ಜ್ ಹೋಟೆಲ್ ಅದು, ಅಲ್ಲಿದ್ವಿ.
ಹ್ಞೂ ಹ್ಞೂ
ಅದೆಲ್ಲ ಗ್ಯಾಂಬ್ಲಿಂಗ್ ಜಾಸ್ತಿ ನೋಡಿ.
ಹ್ಞೂ ಹ್ಞೂ ಅದೇ.
ಇದು ಈ ಥರನೇ.
ಹಾಗೆ ಸಿಂಗಾಪುರದ ನೋಡ್ಬೋದಾ?
ಹ್ಞೂ ಹ್ಞೂ ಹ್ಞೂ
ಸೇಮ್ ಅಲ್ವಾ? ಅದೇ ಅದೇ ಅದೇ. ಇದು ಸಿಂಗಾಪುರ.
ಇದು ಸಿಂಗಪ್
ಇದು ಅದರ ಮೊದಲು ನಾನು ನೀವು ನೋಡಿದ್ದು. ಇಲ್ಲಿ ಸಹ ಪ್ರಾಣಿಗಳೇ ಇದೆ.
ಹಾಂ, ಇದೆಲ್ಲ ಝೂ ಸಿಂಗಾಪುರ್ ಸ್ಯಾಂತೋಸ್ ಅಂತ.
ಹಾಂ ಹ್ಞೂ ಮೋನಾರೇಲ್ ಇದೆ.
ಅಲ್ಲಿ ಮೋನೋರೈಲ್ ಇದೆ, ಅಲ್ಲಿ ಮ್ಯಾಗ್ನೆಟ್ ಇರೋಂಥದ್ದು.
ಇದು ಅದು ಈಗ ಒಂದು ಇಪ್ಪತ್ತು ವರ್ಷದ ಹಿಂದೆ ಅದು.
ಎರಡು ಸಾವಿರದ ಏಳದು ಇದು, ಎರಡು ಸಾವಿರದ ಒಂದು ಇದು ಸಿಂಗಾಪುರ ಎರಡು ಸಾವಿರದ ಒಂದು ಹಿಂದಿಂದ.
ಹಾಂ, ಒಂದು ಇನ್ನೂ ಇನ್ನೂ ಆರು ವರ್ಷದ ಹಿಂದೆ.
ಇದೆಲ್ಲ ಇದೆ. ಆಮೇಲೆ ಹೆಬ್ಬಾವು, ಹಾವುಗಳು, ಇದೆಲ್ಲ ಆರ್ಕಿಡ್ ಗಾರ್ಡನ್ ಸಿಂಗಾಪುರ್.
ನಿಮಗೆ ಸಿಂಗಾಪುರ ಇಷ್ಟ ಆಯ್ತಾ, ಅಮೇರಿಕಾ?
ಅಮೇರಿಕಾದಲ್ಲಿ ರಶ್ ಕಡಿಮೆ, ಅಂದರೆ ಚೆನ್ನಾಗಿ ಇಷ್ಟ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ನಾವಿದ್ದಿದ್ದು ಊರಲ್ಲಿ ರಶ್ ಇರಲಿಲ್ಲ, ವೆಹಿಕಲ್ಸ್ ಜಾಸ್ತಿ ಇದಿಲ್ಲ, ವೆಹಿಕ್ ಜನಗಳು ತುಂಬ ಕಡಿಮೆ ಇದ್ದರು.
ಹ್ಞೂ ಹ್ಞೂ
ಸಿಂಗಾಪುರ್ ಅದು ಎರಡೂ ಚೆನ್ನಾಗಿದೆ, ಅದ್ರದ್ದೇ ಒಂದು ಲಕ್ಷಣ ಬೇರೆ.
ಹ್ಞೂ
ಸಿಂಗಾಪುರಲ್ಲಿ ನಿಮಗೆ ಓಡಾಡ್ಲಿಕ್ಕೆ ಬೇಕಾದಷ್ಟು ಸ್ಥಳಗಳಿದೆ ನೋಡಲಿಕ್ಕೆ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆರ್ಕಿಡ್ ಗಾರ್ಡನ್ ನೋಡಿ, ಆರ್ಕಿಡ್ ಫ್ಲವರ್ ಇದು.
ಹ್ಞೂ
ಇದರಲ್ಲಿ ಒಂದಿಷ್ಟು ಇದೆಲ್ಲ ಸಿಂಗಾಪುರ್ ಇದು.
ಹ್ಞೂ
ನಾವಿದ್ದಿದ್ದು ಹೋಟೆಲ್ ಇದು. ಇದು ಇದು ನಮ್ಮ ವರ್ಕಿಂಗ್ ಇದು T T S H hospital ಇದು.
ಹ್ಞೂ ಅದು hotel. ಹಾಂ, ಅದೇ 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 ನೀವು ಅದಕ್ಕೆ ಕೆಲಸ ಮಾಡಿದ್ದೀರಿ.
ಹ್ಞೂ ಟ್ಯಾನ್ ಟ್ಯಾನ್ ಟ್ಯಾಕ್ಸ್ ಹೆಂಗ್
ಅಲ್ಲಿ ಡಾಕ್ಟರ್ಗಳೆಲ್ಲ ಇಂಡಿಯನ್ಸ್ ಇರ್ಬೋದು.
ಎಲ್ಲರೂ ಅಲ್ಲಿ ತರ್ಟ್ ಏಯ್ಟೀನ್ ಪರ್ಸೆಂಟ್ ಏನೋ ಇಂಡಿಯನ್ಸ್ ಇದ್ರು.
ಹಾಂ ಹಾಂ ಹಾಂ
ಶ್ರೀ ಶ್ರೀಲಂಕಾದವ್ರು ಜಾಸ್ತಿ, ಶ್ರೀಲಂಕನ್ಸ್ ಇದ್ರು, ಮತ್ತು ತಮಿಳು ಇವರು. ಇದೇ ಹಾಸ್ಪಿಟಲ್ ನಾನು ವರ್ಕ್ ಮಾಡಿದ್ದು.
ಅದೇ.
ಇದು ಎದುರುಗಡೆ ಬಿಲ್ಡಿಂಗ್ ಅದು.
ಹ್ಞೂ
ನಾವಲ್ಲಿ ಮೆಟ್ರೋದಲ್ಲೇ ಓಡಾಡ್ತಾ ಇದ್ದಿದ್ದು.
ಹ್ಞೂ
ಇದೆಲ್ಲ ಸಿಂಗಾಪುರ ನೋಡಿ, ಮೆಟ್ರೋ ಇದು ಅವಾಗಲೇ ಇತ್ತು ಎರಡು ಸಾವಿರದ ಒಂದರಲ್ಲಿ.
ಹ್ಞೂ ಅದೇ.
ಇಲ್ಲೆಲ್ಲ ಈಗ ಬಂದಿದೆಲ್ಲ.
ಹ್ಞೂ
ಇದು ನಾವಿದ್ದಿದ್ದು ಮನೆ, ಇದು ಅಲ್ಲೊಂದು ಮನೇಲಿದ್ವಿ.
ಹ್ಞೂ
ಇದು ಮನೆ. ಇದೆಲ್ಲ ಇಷ್ಟು ಮೆಟ್ರೋದಲ್ಲಿ ಹೋಗ್ಬೇಕಾದ್ರೆ ಕಾಣಿಸ್ತಾ ಇದ್ದಿದ್ದು ಇದು.
ಹ್ಞೂ ಹ್ಞೂ
ಇದು ಝೂ, ಇದು ಸ್ಯಾಂಟೋಸ. ಇದಿಷ್ಟು ಸಿಂಗಾಪುರ್. ಇದು ನಾರ್ಮಲ್ ಕ್ಯಾಮ್ರಾದಲ್ಲಿ ಹೊಡೆದ, ಡಿಜಿಟಲ್ ಅಲ್ಲ ಇದು, Roll camera.
ಡಿಜಿಟಲ್. ಮತ್ತು ಇದರಲ್ಲಿ ನಿಮ್ಮ ಮದುವೆ ಫೋಟೋಗಳೆಲ್ಲ ಇದೆ ಇದರಲ್ಲಿ, ಮದುವೆ ದಿನದ್ದು. ಈ ಮದುವೆಗೆ ವ್ಯಂಗ್ಯ ಚಿತ್ರಕಾರರು ಬಂದಿರ್ಬೋದು.
ಬಂದಿಲ್ಲ.
ಹಾಂ, ಎಲ್ಲಿ ಆಯಿತು ಮದುವೆ?
ಧಾರವಾಡ.
ಧಾರವಾಡದಲ್ಲೇ.
ಹ್ಞೂ.